ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಬಾಬುವಾಲಿಯವರ ಅಧ್ಯಕ್ಷತೆಯಲ್ಲಿ ನಡೆಯುವ ಕನ್ನಿಕಾ ಪರಮೇಶ್ವರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಚನ ಮಂಟಪ ಸಭಾಂಗಣದಲ್ಲಿ ಶ್ರದ್ಧೆ ಭಕ್ತಿಯಿಂದ ಗಣೇಶನ ಪ್ರತಿಷ್ಠಾಪನೆ ಪೂಜಾ ಕಾರ್ಯಕ್ರಮ ಜರುಗಿತು. ಸತತ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳಿಂದ ಗಣೇಶನ ಪ್ರತಿಷ್ಠಾಪನೆ ಶಾಲೆಯಲ್ಲಿ ಹರ್ಷೋಲ್ಲಾಸದಿಂದ ಮಾಡ್ತಾ ಇದ್ದು, ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಬಾಬುವಾಲಿಯವರು ಪ್ರತಿ ವರ್ಷದಂತೆ ಈ ವರ್ಷವೂ ಆರು ಫೀಟ್ ಎತ್ತರದ ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಕುರಿತು ಬಾಬುವಾಲಿಯವರು ಮಾತನಾಡಿ, ಸಡಗರ ಸಂಭ್ರಮದ ಮಧ್ಯೆ ಸಾರ್ವಜನಿಕ ಗಣೇಶ ಮಂಡಳಿ ವತಿಯಿಂದ ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದು, ಬೀದರ್ನ ಕೆಪಿ ವಿದ್ಯಾಸಂಸ್ಥೆಯಲ್ಲಿಯೂ ಕೂಡ ಸಂಸ್ಥೆಯ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಸೇರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ವಿದ್ಯಾಸಂಸ್ಥೆಯ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರ ಶ್ರೇಯೋ ಅಭಿವೃದ್ಧಿಗೆ ವಿಶೇಷ ಪ್ರಾರ್ಥನೆ ಮಾಡಲಾಗಿದೆ. ವಿದ್ಯಾಬುದ್ಧಿ ಸದ್ಬುದ್ಧಿ ಗಣಪ ಎಲ್ಲರಿಗೂ ದಯಾ ಪಾಲಿಸಲಿ ಎಂದರು. ಈ ಬಾರಿ ಮಳೆ ಜಾಸ್ತಿ ಇರುವುದರಿಂದ ಎಲ್ಲರೂ ಜಾಗೃತರಾಗಿ ಜವಾಬ್ದಾರಿಯುತವಾಗಿ ಗಣೇಶೋತ್ಸವ ಆಚರಿಸುವುದಾಗಿ ಎಲ್ಲಾ ಗಣೇಶ ಮಂಡಳಿಯವರಿಗೂ ಈ ಮೂಲಕ ಕರೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ಇಲಾಖೆ ಗಣೇಶ ಮಹಾಮಂಡಳಿಯನ್ನೊಳಗೊಂಡು ಪೂರ್ವ ಸಿದ್ಧತಾ ಸಭೆ ಜರುಗಿದ್ದು, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಜೊತೆಗೆ ಬೀದರ್ ಗಣೇಶ ಮಹಾಮಂಡಳಿ ಹೊಂದಾಣಿಕೆಯೊಂದಿಗೆ ಗಣೇಶೋತ್ಸವ ಆಚರಿಸಲು ಹಾಗೂ ಗಣೇಶನ ವಿಸರ್ಜನೆಗೆ ಸರ್ವ ಸಿದ್ಧತೆ ಮಾಡಿಕೊಂಡಿದ್ದು, ಸಾರ್ವಜನಿಕ ಗಣೇಶ ಮಂಡಳಿಯವರ ಸಹಕಾರ ಕೂಡ ಅಗತ್ಯವಾಗಿದೆ. ಸಮಯ ಪಾಲನೆ ಮಾಡುವುದಾಗಿ ಯಾವುದೇ ಅವಘಡಕ್ಕೆ ಆಸ್ಪದ ಕೊಡದೆ ಗಣೇಶೋತ್ಸವ ಜೊತೆಗೆ ವಿಸರ್ಜನೆ ಎರಡನ್ನೂ ಕೂಡ ಅದ್ಧೂರಿಯುತವಾಗಿ ಅರ್ಥಪೂರ್ಣವಾಗಿ ಮಾಡಬೇಕಾಗಿ ಈ ಮೂಲಕ ಮನವಿ ಮಾಡಿದರು. ಇನ್ನು ಗಣಪನ ದರ್ಶನಕ್ಕೆ ಕುಟುಂಬ ಸಮೇತ ಹೋಗುವವರ ಸಂಖ್ಯೆ ಕೂಡ ಅಪಾರವಿದ್ದು, ಮಳೆ ಇರುವ ಕಾರಣ ಸುರಕ್ಷತಾ ಕ್ರಮ ಅನುಸರಿಸಿ ವಿಘ್ನ ನಿವಾರಕನ ದರ್ಶನ ಮಾಡಿ ಎಂದು ಈ ಮೂಲಕ ಮನವಿ ಮಾಡಿದರು. ಕೆಪಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅವರು ಗಣೇಶೋತ್ಸವ ಗಣೇಶನ ಪ್ರತಿಷ್ಠಾಪನೆಯ ಪೂಜಾ ಕಾರ್ಯಕ್ರಮ ಯಶಸ್ವಿಗೆ ಸರ್ವ ಸಿದ್ಧತೆ ನೋಡಿಕೊಂಡರು. ಈ ಸಂದರ್ಭದಲ್ಲಿ ಕಸ್ತೂರಿ ಬಿರಾದರ್, ಸಹ ಶಿಕ್ಷಕಿ ಭಾಗ್ಯಲಕ್ಷ್ಮಿ ಅರ್ಥಂ, ಅನಿತಾ ಜಡ್ಸನ್, ಮಹಾಲಕ್ಷ್ಮಿ, ನಾಮದೇವ್ ಶರ್ಮಾ, ಶಿವಕುಮಾರ್ ವಾಲ್ದೊಡ್ಡಿ, ಜಟ್ಟಪ್ಪ ಪೂಜಾರಿ, ಭರತ್ ಕುಮಾರ್, ಶಿವಕುಮಾರ್ ಕ್ಲರ್ಕ್, ರೇಣುಕಾ ಎಸ್ತರಾಣಿ, ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕ ವೃಂದದವರು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಮಗೆ ಯಶಪ್ರಾಪ್ತಿಯಾಗಬೇಕು. ಏನೇ ವಿಘ್ನಗಳು ಬಂದರೂ ಕ್ಷಮಸ್ವ ಕ್ಷಮಸ್ವ ಕ್ಷಮ ಗಜಾನನ ಭಗವಾನ್ ಕಿ. ಅನುಗ್ರಹ ಪ್ರಸಾದೇನ ಮನೋವಾಂಛಾ ಫಲಸಿದ್ಧಿರಸ್ತು. ಶುಭಂ. ಗಜವಕ್ತ್ರಾಣದರ್ಥಕ ಲಂಬೋದರಂ ಪಂಚಪಂಚ ನಾಮಂ ಭಾಲಚಂದ್ರಂ ಚ ದಶವಂತು ವಿನಾಯಕ ವಿದ್ಯಾ ಲಭತೆ ವಿದ್ಯಾಂ ಧನಾರ್ಥೇ ಲಭತೆ ಧನಂ ಸ್ತೋತ್ರಂ ಷಡ್ಭಿರ್ಮಾಸೇ ಫಲೋ ಲಭೇತ್. ಅಷ್ಟಾನಾಂ ಬ್ರಾಹ್ಮಣಾನಾಂ ಚ ಲಿಖಿತ್ವಾ ಸಮರ್ಪಯೇತ್.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇಂದು ಸಡಗರ ಸಂಭ್ರಮದ ಮಧ್ಯೆ ಧಾರಾಕಾರ ಮಳೆ ಇದ್ದರೂ ಸಹ ನಗರದಾದ್ಯಂತ ಎಲ್ಲ ಗಣೇಶಗಳು, ಸಾರ್ವಜನಿಕ ಗಣಪತಿಗಳು ಎಲ್ಲವೂ ಪ್ರತಿಷ್ಠಾಪನೆಗೊಳ್ತಾವೆ. ಅವೆಲ್ಲದಕ್ಕೂ ಗಣೇಶ ಮಹಾಮಂಡಲ ವತಿಯಿಂದ ಶುಭಾಶಯಗಳು ಕೋರ್ತೀನಿ. ಕೆ ಪಿ ವಿದ್ಯಾಸಂಸ್ಥೆಯಲ್ಲಿ ಸಹ ನಾವು ನಮ್ಮ ಮಕ್ಕಳು, ಶಿಕ್ಷಕ ವೃಂದದ ಜೊತೆ ಸೇರಿ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಥಮ ಗಣೇಶನ ಪೂಜೆಯನ್ನು ಸಲ್ಲಿಸಿ ನಾಡಿನ ಒಳಿತಿಗಾಗಿ, ಶಾಲೆಯ ಮಕ್ಕಳ ಮತ್ತು ಸಮೃದ್ಧಿಯ ಒಳಿತಿಗಾಗಿ ಪ್ರಾರ್ಥನೆ ಮಾಡಲಾಯಿತು. ಈ ಐದು ದಿನ ಪ್ರತಿ ವರ್ಷ ಗಣೇಶ ಚತುರ್ಥಿಯಲ್ಲಿ ಮಳೆ ಅಂತೂ ಸಹಜವಾಗಿರುತ್ತೆ. ಇವತ್ತು ಮಳೆಯೊಂದಿಗೆ ಹಬ್ಬ ಪ್ರಾರಂಭ ಆಗಿದೆ. ಆದರೂ ಜನರಲ್ಲಿ ಉತ್ಸಾಹ ಕಡಿಮೆ ಇಲ್ಲ. ಭಾಳ ಜಾಗೃತಿಯಿಂದ ಮಳೆ ಇದಕ್ಕೋಸ್ಕರ ಜನ ಮಳೆಯಲ್ಲಿ ಹೊರಗಡೆ ಬರಬೇಕಾದ್ರೆ ಭಾಳ ಕೇರ್ಫುಲ್ಲಾಗಿ ಮಕ್ಕಳನ್ನಾಗಲಿ ಅವರಲ್ಲಿ ಕರ್ಕೊಂಬರ್ಬೇಕು. ಮತ್ತು ನಾಳೆಯಿಂದ ಮಳೆ ಕಡಿಮೆ ಆಗ್ಬೋದು ಅಂತಕ್ಕಂಥ ಇಚ್ಛೆ ಇದೆ. ಆ ದೇವರ ದರ್ಶನ, ಗಣೇಶನ ದರ್ಶನ, ವಿಘ್ನ ವಿನಾಯಕನ ದರ್ಶನ ಈ ಐದು ದಿನ ಮಾಡಿ ಮೂವತ್ತೊಂದನೇ ತಾರೀಕು ವಿಜೃಂಭಣೆಯ ಮೆರವಣಿಗೆಯ ತಯಾರಿ ನಡೀತಾ ಇದೆ. ಈಗಾಗಲೇ ಸಕಲ ಸಿದ್ಧತೆಗಳು ಮಹಾಮಂಡಳಿ ಮಾಡಿಕೊಂಡಿದೆ. ಜಿಲ್ಲಾಡಳಿತದೊಂದಿಗೆ ಸೇರಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು, ಅವ್ರ ಜೊತೆನೂ ನಿನ್ನೆ ರಾತ್ರಿ ತನಕ ಸಭೆ ಸೇರಿ ಎಲ್ಲ ವ್ಯವಸ್ಥೆಗಳು ನಾವು ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಸೇರಿ ಪೂರ್ಣಗೊಂಡಿದೆ. ಮಹಾಮಂಡಳಿಯ ಎಲ್ಲ ಸದಸ್ಯರ ಪರವಾಗಿ ಜಿಲ್ಲಾಡಳಿತದೊಂದಿಗೆ ನಿಕಟವಾದಂಥ ಸಂಪರ್ಕವನ್ನು ಹೊಂದು ಈ ಸಲ ಯಾವುದೇ ಅವಘಡ ಆಗದೆ ಸಮಯ ಪಾಲನೆ ಭಾಳ ಮುಖ್ಯ ಇದೆ. ಸಾರ್ವಜನಿಕ ಗಣಪತಿಗಳು ನೀವು ಎಷ್ಟು ಬೇಗ ನಿಮ್ಮ ಮೆರವಣಿಗೆಯಲ್ಲಿ ಭಾಗವಹಿಸ್ತೀರೋ ಅಷ್ಟು ಅದ್ಧೂರಿ ಮೆರವಣಿಗೆ ಆಗುತ್ತೆ. ತಮ್ಮೆಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ ನನ್ನ ಈ ಹಬ್ಬ ಅದ್ಧೂರಿಯಿಂದ ಆಚರಿಸೋಣ.